ನಮಸ್ಕಾರ. ಆ, ತಮಗೆಲ್ಲ ಗೊತ್ತಿರ್ಬೋದು, ಬಾಳೆ ಒಂದು ವಾಣಿಜ್ಯ ಬೆಳೆ ಆಗಿರೋದ್ರಿಂದ ಬಾಳೆನಲ್ಲಿ ವಿಶೇಷವಾಗಿ ಪೊಟ್ಯಾಶ್ ನಾವು ಏನ್ ಕರಿತೀವಿ ಪ್ರಧಾನ ಪೋಷಕಾಂಶ, ಅದ್ರ ಕೊರತೆ ಹೇಗಿದೆ ಅನ್ನೋದನ್ನ, ಅದರ ಲಕ್ಷಣಗಳೇನನ್ನೋದನ್ನ ಇವತ್ತು ತಿಳ್ಕೊಳ್ಳೋಣ. ನೋಡಿ, ಇದು ಬಾಳೆ ಆ, ಮರ ಅಥವಾ ಗಿಡ ಅಂತ ನೀವೇನ್ ಹೇಳ್ತೀರಾ, ಬಾಳೆ ಗಿಡ. ಸೊ ಇದರಲ್ಲಿ ಸಸ್ಯದ ಹಳೆಯ ಭಾಗದ ಎಲೆ, ಹಳೆಯ ಎಲೆ, ಆ ಎಲೆ ಅಂಚಿನಲ್ಲಿ ಪೊಟ್ಯಾಷಿಯಂ ಕೊರತೆ ಮೊದಲನೇದಾಗಿ ಕಾಣ್ತಾ ಹೋಗುತ್ತೆ. ನೀವು ಸರಿಯಾಗಿ ಪೊಟ್ಯಾಷಿಯಂನ ಸಾಕಷ್ಟು ಪ್ರಮಾಣದಲ್ಲಿ ಕೊಡ್ಲಿಲ್ಲ ಅಂತಂದ್ರೆ ಹಳೆ ಅಂಚಿನಲ್ಲಿ ಅದು ಹಳದಿ ಕಲರ್ ಆಗಿ ಅಂಚು ಮಾತ್ರ ಸುಟ್ಟು ಹೋದ ರೀತಿ ನಿಮಗೆ ಕಾಣಿಸ್ತಾ ಇರುತ್ತೆ. ಇದು ಸಸ್ಯದ ಹಳೆಯ ಭಾಗದ ಎಲೆಗಳು ಕ- ಸಂಪೂರ್ಣವಾಗಿ ಆ, ತುದಿ ಮಾತ್ರ, ಅಂದ್ರೆ ಅನ್- ಎಲೆಯ ಅಂಚು ಸುಟ್ಟೋಗಿರೋ ತರ ಕಾಣುತ್ತೆ. ಈ ಉದಾಹರಣೆಗೆ ನಾವು ಕೊರತೆಯನ್ನ ಈ ಒಂದು ಹಂತದಲ್ಲಿ ನೀಗಿಸ್ತಿಲ್ಲ ಅಂತಂದ್ರೆ ಅದು ಹಳೆಯ ಭಾಗದಲ್ಲಿ ಏನು ತುದಿ ಎಲೆಯಿಂದ ಅದು ಮಧ್ಯದ ತನಕ ಅದು ಹನ್- ಏನು ಸ್ಪ್ರೆಡ್ ಆಗ್ತಾ ಆಗ್ತಾ ಹರಡ್ತಾ ಹೋಗುತ್ತೆ. ಸೊ ಇನ್ನು ಮುಂದುವರೆದ ಹಂತದಲ್ಲಿ ನಾವು ಇಲ್ಲಿ ಗಮನಿಸಬಹುದು, ಕಂಪ್ಲೀಟ್ ಎಲೆ, ಈ ನಾವೇನು ಬಾಳೆ ಎಲೆ ಕರಿತೀವಿ, ಆ ಎಲೆ ಇಡೀ ಹಳದಿ ಕಲರ್ ಆಗಿ ಪರಿವರ್ತನೆ ಆಗಿರತಕ್ಕಂಥದ್ದನ್ನ ನೋಡಬಹುದು. ಎಲೆಯ ಅಂಚು ಮಾತ್ರ ಸುಟ್ಟೋಗಿದ ತರ ಇರುತ್ತೆ. ಅದಾದ ನಂತರ ಪೊಟ್ಯಾಸಿಯಂ ಕೊರತೆ ಇನ್ನೂ ಹೆಚ್ಚಾಯ್ತು ಅಂತಂದ್ರೆ ಇಡೀ ಎಲೆ ಇಡೀ ಹಳದಿ ಕಲರ್ ಆಗ್ಬಿಟ್ಟು ಸಸ್ಯದ ಹಳೆಯ ಭಾಗದ ಎಲೆ, ನಾನು ಮತ್ತೆ ರಿಪೀಟ್ ಮಾಡ್ತಾ ಇದ್ದೀನಿ, ಹಳೆಯ ಭಾಗದ ಎಲೆ ಹಳದಿ ಕಲರ್ ಆಗಿ ಇದು ಸುಟ್ಟೋಗಿದ ತರ ನಾವು ಗಮನಿಸಬಹುದು. ಇದು ಬಾಳೆನಲ್ಲಿ ವಿಶೇಷವಾಗಿ ಪೊಟ್ಯಾಸಿಯಂ ಕೊರತೆಯ ಲಕ್ಷಣ ಆಗಿರುತ್ತೆ. ಹರಡ್ತಾ ಹೋಯ್ತಂದ್ರೆ ಕಂಪ್ಲೀಟ್ ಎಲೆ ಇಡೀ ಸುಟ್ಟೋ ತರ ಕಾಣುತ್ತೆ. ನೋಡಿ, ಈ ಕೊರತೆಯ.